ನಮಸ್ಕಾರ. ಈಗ ಸಿಂಪಲ್ ಕಾಲರ್ದು ನೆಕ್ ಬ್ಯಾಂಡ್ ಹಚ್ಚೋದು ಹೆಂಗಂತ ತೋರಿಸ್ತೀನಿ, ನೋಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೋರಿ ಚಾನಲ್, ನೀವು ಕಲಿಬೋದು. ನಿಮಗೆ ವಿಡಿಯೋ ಏನೈತೆ ಕಂಟಿನ್ಯೂ ಬರ್ತಾ. ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಆದಷ್ಟು ಶೇರ್ ಮಾಡಿರಿ ಚಾನಲ್. ನೀವು ಕಲೀರಿ, ಮತ್ತೊಬ್ಬರಿಗೂ ಕಲಿಸ್ರಿ. ಬರ್ರಿ ವಿಡಿಯೋ ಕಡೆ ಹೋಗೋಣ. ಇದು ನೋಡ್ರಿ ಸ್ಕೂಲ್ ಟಾಪು. ಸ್ಕೂಲ್ ಟಾಪಿಗೆ ಟಾಪ್ ಅಂತೂ ರೆಡಿ ಮಾಡಕ್ಕೆ ಬರ್ತದೆ ನಿಮಗೆ ಎಲ್ಲರಿಗೂ. ಈಗ ಈ ಥರ ಆಗೈತಿ ಇದು ಟಾಪು. ಇದಕ್ಕೆ ಕಾಲರ್ ಹೆಂಗೆ ಅಟ್ಯಾಚ್ ಮಾಡೋದು ಅನ್ನೋದು ತೋರಿಸ್ತೀನಿ, ನೋಡ್ಕೋರಿ. ಬೇಕನ್ನೋದು ತೋರಿಸ್ತೀನಿ, ಕರೆಕ್ಟಾಗಿ ನೋಡ್ಕೊಂಬಿಡ್ರಿ. ಹಂಗೆ ಏನೈತಿ ಚಾನಲ್ ಸಬ್ಸ್ಕ್ರೈಬ್ ಶೇರ್ ಮಾಡಿರಿ, ಬೆಲ್ ಐಕನ್ ಬರುತ್ತಾ ಅದಕ್ಕೆ ಆಲ್ ಅಂತ ಕೊಡ್ರಿ. ಅಂದ್ರೆ ನಿಮಗೆ ವಿಡಿಯೋ ಹಾಕಿದ ತಕ್ಷಣ ಫಸ್ಟ್ ನಿಮಗೆ ಬಂದು ಸೇರುತ್ತೆ. ಮೊದಲಿಗೆ ಇದು 1 ಇಂಚು ಪಟ್ಟಿ ತೊಗೊಳೋದು. ಇಲ್ಲ ಐತೆ ನೋಡ್ರಿ 1 ಇಂಚ್ ಪಟ್ಟಿ. ಈ ಥರ 1 ಇಂಚ್ ಪಟ್ಟಿ ಆದಮೇಲೆ ಈಗ ಇದು ಕಾಲರ್ 10 ಇಂಚ್ ಬೇಕಾಗೈತಿ. 10 ಅರ್ಧ 5. 5 ಇಂಚಿಗೆ ಮಾರ್ಕ್ ಹಾಕೊಂಡಿನಿ. ಆಯ್ತು ರೀ, ಇದು ಕಾಲರ್ ಈ ಥರ ಬರುತ್ತೆ. ತೋರಿಸ್ತೀನಿ ಅದು ಹಚ್ಚೋದು. ಇದಕ್ಕೆ ಈಗ ಫ್ರೆಶ್ ಮಾಡ್ಕೊಂಡು ಬರ್ತೀನಿ. ಫ್ರೆಶ್ ಮಾಡ್ಕೊಂಡು ಬಂದಿಂದ ತೋರಿಸ್ತೀನಿ. ಕಾಲರ್ ಫ್ರೆಶ್ ಆಗೈತಿ ಈಗ. ಈಗ ಜಸ್ಟ್ ಫ್ರೆಶ್ ಮಾಡ್ಕೊಂಡು ಬಂದೀನಿ. ಹಚ್ಕೊಳ್ಳೋದು ಒಂದು ನೋಡ್ಬಿಡ್ರಿ ಯಾವ ಥರ ಹಚ್ಕೊಂತೀನಿ ಅಂತಂದು. ಇದು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡ್ಬಿಡ್ಬೋದು.
ಇದು ಕೂಡ ಇದಾದ್ಮೇಲೆ ಗೊಳಿಸ್ಕೊಂಡ್ಬಿಡೋದು. ಈ ಥರ ಉಲ್ಟಾ ಮಾಡ್ಕೊಂಡ್ಬಿಡೋದು. ಇದು ಈ ಥರ ಫೋಲ್ಡ್ ಮಾಡಿ ಇದಕ್ಕೊಂದು ಸೆಂಟ್ರ್ ಕಚ್ ಹೊಡ್ಕೋಬೇಕು. ಕಾಣುತ್ತಲ್ಲ ಸೆಂಟ್ರ್ ಕಚ್ಚು ಈ ಥರ. ಆಮೇಲೆ ಈ ಟಾಪ್ ತಗೋಬೇಕು. ಇದು ಸೀದಾ ಇದ್ದಿದ್ದು ಉಲ್ಟಾ ಮಾಡಬೇಕಿದು. ಈ ಟಾಪ್ನ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಆದಮೇಲೆ ಇದು ಇದು ಸೇರಿಸಿ ಇಲ್ಲಿ ಒಂದು ಕಚ್ಚು ಹೊಡ್ಕೋಬೇಕು. ಈ ಕಚ್ಚಾದ್ಮೇಲೆ ಈ ಕಚ್ಚಿಗೆ ಈ ಕಚ್ಚು ಸೇರಿಸ್ಕೋಬೇಕು. ಸೇರ್ಸಾದ್ಮೇಲೆ ಇಲ್ಲೇನು ಕಾಣುತ್ತಲ್ಲ ಇಲ್ಲಿ ತನಕ ಅಷ್ಟ ಹೊಲಿಗೆ ಹಾಕ್ಬೇಕು ಈ ಥರ. ಇದು ಕೊಳ್ಳ ಎಲ್ಲಿ ತನ ಇರುತ್ತಲ್ಲ ಕೊಳ್ಳ ತನ ಅಷ್ಟ ಹೊಲಿಗೆ ಹಾಕ್ಬೇಕಿದು. ಈ ಥರ ಹೊಲಿಗೆ ಹಾಕೋಬೇಕು. ಈ ಥರ ಆದಮೇಲೆ ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅಂದ್ರೆ ಇಂಥ ಎಲ್ಲ ಟ್ರಿಕ್ಸ್ ನಿಮ್ಗೆ ನೆಕ್ಸ್ಟ್ ವೀಡಿಯೋದಾಗ ಬರ್ತಿರ್ತಾವ. ಈಗ ಇದನ್ನು ಇಲ್ಲೇನು ಅಟ್ಯಾಚ್ ಮಾಡಿವಲ್ಲ ಇಲ್ಲೇ ಈ ಥರ ಈ ಥರ ರೆಡಿ ಆಗುತ್ತೆ ನೋಡ್ರಿ ಕಾಲರ್, ಸ್ಕೂಲ್ ಕಾಲರ್ ಇದು. ಸೀದಾ ಮಾಡಿ ತೋರಿಸ್ತೀನಿ ಒಂದು ನಿಮಿಷ. ಈ ಥರ ಆಗುತ್ತೆ ನೋಡ್ರಿ. ಇಲ್ಲಿ ಹುಕ್ಸ್ ಬರ್ತಾವ, ಇಲ್ಲೊಂದು ಹುಕ್ಸು, ಇಲ್ಲೊಂದು ಹುಕ್ಸು, ಈ ಥರ ಕಾಲರ್ ಕುಂದ್ರುತ್ತೆ. ಇದು ಸ್ಕೂಲ್ ಕಾಲರು. ಇದೇ ಥರ ನೀವು ಹೊಲೀರಿ. ಅದಕ್ಕೆ ಹೇಳಿದ್ದು, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರಂದ್ರೆ ನಿಮಗೆ ಇದೇ ಥರ ಟ್ರಿಕ್ಸ್ ಬರ್ತಿರ್ತಾವ. ನೀವು ನೋಡ್ರಿ, ನೀವು ಕಲೀರಿ, ಮತ್ತೊಬ್ಬರಿಗೂ ಕಲಿಸ್ರಿ. Thank you.